ಅಂತ ನನಗೆ ಅಷ್ಟೇ ಗೊತ್ತಿರ್ತೈತಿ. ಅವನು ಮಂದಿನೂ ಇಪ್ಪತ್ತು ಮಂದಿ ಯಾರು ನೋಡ್ಕೋಬೋದ?
ಹಾಯ್ ಹಾಯ್. ಇಪ್ಪತ್ತು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಹಾಕಿ.
ಈ ಇಪ್ಪತ್ತು ಮಂದಿ ಯಾರ್ಯಾರು ಗೊತ್ತಾಗತ್ತೆ.
ಗೊತ್ತಾಗಲ್ಲ ಅವ್ರಿಗೆ. ಹಲೋ ಹಾಯ್, ಇಪ್ಪತ್ತು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಒಬ್ಬರೇ ಡಬಲ್ ಟ್ಯಾಪ್ ಮಾಡಿದ್ರೆ ಸಹಕಾರ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಲೋ ಹಾಯ್ ಹಾಯ್, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರಿಗೆ ಸಪೋರ್ಟ್ ಬೇಕು ಅವರು ಕಮೆಂಟ್ ಹಾಕಿ, ಮೆಸೇಜ್ ಹಾಕಿ. ನಿಮಗೆ ಯಾರಿಗಾದರೂ ಸಪೋರ್ಟ್ ಬೇಕಾದರೂ ಕೂಡ ಕಮೆಂಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರಾದರೂ hi, hello hi hi. Screen ಮೇಲೆ ಡಬಲ್ ಟ್ಯಾಪ್ ಹಾಕಿ. ಯಾರು ಹಾಕಿಲ್ಲ ಹಾಕಿ.
ಹ್ಞೂ ಹ್ಞೂ ನಮ್ಮದು ಇದು ಕನ್ಸಿಡರ್ ಆಕೈತಿ. ಇದು ಲೈವ್ ಬಂದಿದ್ದು.
ಹಾಂ ಹೌದು. ಹಲೋ ಹಾಯ್ ಹಾಯ್, ಕರೆಂಟ್ ಬಂತು. ಕಮೆಂಟ್ ಹಾಕಿ. ಯಾರಿಗೆ ಸಪೋರ್ಟ್ ಬೇಕಾದರೆ ಸಪೋರ್ಟ್ ಹಾಕಿ. ಆನಂದ್ ಕುಮಾರ್ ಅವರೇ ಹಾಯ್ ಅಂತ ಇದ್ದಾರೆ. Hello hi hi. ನನ್ನ hello hi hi hi.
ಇದೇನಿದೆ? Short full short.
Start of ಇನ್ನೂ ಬಂದಿಲ್ಲ.
ಇಲ್ಲಿ ನೋಡೋದು ಆಟೋಮೆಟಿಕ್ ಚಾಟ್.
ಹಾಯ್,
ಕಮ್ಯುನಿಟಿ.
ಸ್ವಾಗತ ಸುಸ್ವಾಗತ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರು ಯಾರು ಮೆಸೇಜ್ ಹಾಕ್ತೀರಾ ಅವ್ರನ್ನ ಪಿನ್ I ಡಿಗೆ ಇಡ್ತೇನೆ. ಎಲ್ಲರೂ ಆಲ್ಮೋಸ್ಟ್ ಊಟ ಮಾಡ್ತಾರೆ ಈಗ. ನಾನು ಲೈವ್ಗೆ ಬಂದೇ ಬರ್ತಾರೆ. ಮೆಸೇಜ್ ಹಾಕಿ. ಬನ್ನಿ ಬನ್ನಿ. ಎಲ್ಲರೂ ಓದ್ತಾ ಇದ್ದಾರೆ, ಮೆಸೇಜ್ ಯಾರು ಹಾಕತ್ತಿಲ್ಲ. ಮ್ಯೂಟ್ ಇಟ್ಟು ಮಾತಾಡೀನಿ ನಾನು.
ಮ್ಯೂಟ್ ಇಟ್ಟು ಮಾತಾಡಿ.
ಹಾಯ್ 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 ಹಾಯ್.
ಏ, ಇದೇನಿದೆ?
ಎಂಟು ಜನ ಹೈಡಲ್ಲಿದ್ದೀರಾ, ಬನ್ನಿ ಬನ್ನಿ, ಮೆಸೇಜ್ ಹಾಕಿ.
ಫಿನಿಶ್ ಆಯ್ತು. ಒಂದು ನ್ಯೂ ಸಬ್ಸ್ಕ್ರೈಬರ್ಸ್ ಇದರಿಂದ ಆದ್ರೆ ಅದನ್ನ ಒಬ್ರು ನ್ಯೂ ಸಬ್ಸ್ಕ್ರೈಬರ್ಸ್ ಆದ್ರೆ ಟೂ ಚಾಟ್ ಅದು ಇದ್ರಾಗ.
ಹಾಂ,
ಈ ಕರು ಇದೆ.
ಕರೆಂಟ್ ಅದು. ಹಾಯ್, ಒಂಬತ್ತು ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. ನಾನು ಲೈವ್ ಹೋಗುವಂಟ ಐಡಿಯಾ ಬರ್ತದೆ. ಹಾಯ್, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ.
ಹದಿಮೂರು ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. ಯಾರಾದರೂ ಹೈಡಲ್ಲಿ ಕಮೆಂಟ್ ಹಾಕಿ. ಬನ್ನಿ ಬನ್ನಿ ಬನ್ನಿ. Hello hi hi hello hello hi hi. ಬಂದೆ.
ಏನು?
ನನಗೊಂದು ಲೈವ್ ಬಂದು ಹಾಯ್ ಅಂತ ಮಾಡೋಣ, ಏನು ಮಾಡತ್ತೀನಿ?
ಹೌದಾ?
ಕ್ಲೋಸ್ ಮಾಡ್ತೇನೆ.
ನಿಮ್ಮ
ಮಾಡಿ ಮಾಡಿ ಮಾನಿಟೈಸೇಷನ್ ಕೊಡ್ತೇನೆ ಅದಕ್ಕೆ.
ಒಂದು ಸೆಕೆಂಡು.
Hello hi hi.
ಇಲ್ಲಿ ಹುಡುಕ್ಬೇಕಂದ್ರೆ ಕಷ್ಟ ಆಗ್ತದೆ ಇದು.
Screen ಮೇಲೆ ಡಬಲ್ ಟ್ಯಾಪನ್ನು ಮಾಡಿ. ಹಾಂ, ಹಾಯ್ ಹಾಯ್ ಬ್ರೋ, ಊಟ ಆಯಿತು.
ಇದೇನೋ ಕಸಿದಲ್ಲಿ ಇದೇನಿದೆ ಇದು? ಇಪ್ಪತ್ತೈದು ಇವೆ ನೀವು.
ಹ್ಞೂ.
ಇಲ್ಲಿ ನೋಡಿ ಇದು. ಇವು
ಆ ಇಬ್ಬರ ಬಂದಾರೆ ಈಗ ನನಗೆ ಇದಕ್ಕೆ.
ಇಬ್ಬರದನ.
ಹ್ಞೂ, ನಿನಗೆ ಪಿನ್ I D ಕೊಡ್ತೇನೆ ನೋಡಿ. ಎರಡು ಮಾಡಿಟ್ರೆ ಮಾಡಿಟ್ರೆ ನೀನು ನಾವು ಇನ್ನೊಂದು ಮೆಸೇಜ್ ಹಾಕು.
ಪಿನ್ I D ಅಂದ್ರೆ
ಈಗ ಈಗ ಹಿಂಗೆ ಬಂತಲ್ಲ, ಇನ್ನೊಂದು ಹಾಯ್ ಮೆಸೇಜ್ ಹಾಕು ನನಗೆ.
ಹ್ಞೂ ಹಾಕ್ಲೀಗ?
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಂ, ಮೆಸೇಜ್ ಹಾಕು. ಹಾಂ, ಇಲ್ಲಿ ನಾವು ಇದನ್ನು ಕೊಟ್ಟು ಕಲರ್ ಚೇಂಜ್ ಆತಲ್ಲ, ಇಲ್ಲಿ ಕೊಟ್ಟೆ.
ಹಾಕಿದ್ ಬಾ. ಹ್ಞೂ
ಈಗ ಇದಕ್ಕೆ ಪಿನ್ I D ಇಡ್ತಾನೆ. ಈಗ ಈ ಪಿನ್ I D support ಮಾಡಂತನ್ನ.
ಹ್ಞೂ ಹ್ಞೂ
ಇಲ್ಲಿಂದ ಇಲ್ಲಿರ್ತದೆ, ಇಲ್ಲೇ ಉಳ್ದೈತಿ ನಿಂದ.
ಹ್ಞೂ
ಯಾರು ಬೇಕಾದ್ರೂ ಮೆಸೇಜ್ ಮಾಡಲಿ. ಬನ್ನಿ ಬನ್ನಿ, ನಮ್ದು ಪಿನ್ I ಡಿಗೆ ಸಪೋರ್ಟ್ ಮಾಡಿರಿ ಅಂತ. ಇದಕ್ಕೆ ನಿನ್ನ ಸಬ್ಸ್ಕ್ರೈಬ್ ಮಾಡ್ತಾರೆ. ಲೈವ್ ಬಂದಾರ ಅಷ್ಟರು ನಿನಗೆ ಸಬ್ಸ್ಕ್ರೈಬ್ ಮಾಡ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಏನು ಓಕೆ.
ಓಕೆ, ಲೈವ್ ಬಂದಾರಲ್ಲ, ನಿನ್ನ ಪಿನ್ I ಡಿಗೆ ಸಬ್ಸ್ಕ್ರೈಬ್ ಮಾಡ್ತಾರೆ.
ಓಕೆ, ಹಾಂ, ಹಿಂಗೆ ಅದು ಲೆವೆನ್ ಸಬ್ಸ್ಕ್ರೈಬ್.
ಹೌದಾ?
ಆಯ್ತು.
ಸ್ಕ್ರೀನ್ ಮೇಲೆ ಡಬಲ್ ಮಾಡಿ. ಯಾರು ಮಾಡಿಲ್ಲ, ಡಬಲ್ ಟ್ಯಾಪ್ ಮಾಡಿ ಪಿನ್ I ಡಿಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ. ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರು ಮಾಡಿಲ್ಲ, ಪಿನ್ I ಡಿಗೆ ಸಬ್ಸ್ಕ್ರೈಬ್ ಮಾಡಿ. ಕ್ಲೋಸ್ ಮಾಡ್ತಾನೆ ನೋಡ.
ಹ್ಞೂ.
ಏನು ಮಾಡಿದೀವಿ ನಾವು?